Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಬೆಂಗಳೂರಿನ ಶಕ್ತಿ ಸ್ಥಾನಗಳಲ್ಲಿ ಒಂದೆನಿಸಿದಂತಹ ಶ್ರೀ ಬಂಡೆ ಮಹಾಕಾಳಿ ಅಮ್ಮನ ದೇವಾಲಯವನ್ನು ನೋಡೋದಕ್ಕೆ ಹೊರಟಿದ್ದೇನೆ. ನಾನು ಬೆಂಗಳೂರಿಗೆ ಬಂದಿದ್ದೇನೆ. ನನ್ನ ಮಗ ಪ್ರಮೋದ್ ಅವನ ಜೊತೆಗೆ ನಾನು ಈಗ ಶ್ರೀ ಬಂಡೆ ಮಹಾಕಾಳಿ ಅಮ್ಮನ ದೇವಾಲಯದ ಕಡೆಗೆ ಹೊರಟಿದ್ದೇನೆ. ಸ್ನೇಹಿತರೆ, ಬೆಂಗಳೂರಿನ ಕೆಂಪೇಗೌಡ ನಗರದ ಗವಿಪುರಂ ಗುಟ್ಟೆಹಳ್ಳಿಯ ಕೆಂಪಾಂಬುದಿ ಕೆರೆಯ ಏರಿಯ ಮೇಲೆ ಈ ದೇವಾಲಯ ಇದೆ. ನಾವು ತಿಳಿದ ಹಾಗೆ ಈ ಕ್ಷೇತ್ರ ಇದೆಯಲ್ಲ, ಸಕಾರಾತ್ಮಕ ಶಕ್ತಿಯ ಕೇಂದ್ರ ಸ್ಥಳವಾಗಿದ್ದು ನಕಾರಾತ್ಮಕ ಶಕ್ತಿಯನ್ನು ನಾಶಪಡಿಸುವಂತಹ ಮತ್ತು ಮಾನಸಿಕ ಶಾಂತಿ ಹಾಗೂ ಆರೋಗ್ಯವನ್ನು ದಯಪಾಲಿಸುವ ಶಕ್ತಿ ಸ್ಥಳ ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದಿದೆ. ಈಗ ಸ್ನೇಹಿತರೆ, ಮಹಿಮಾನ್ವಿತ ಬಂಡೆ ಮಹಾಕಾಳಿ ಅಮ್ಮನ ದೇವಾಲಯದ ಮುಂದೆ ಬಂದಿದ್ದೇನೆ. ತಾಯಿಯ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ದೇವಾಲಯದ ಮುಂದುಗಡೆ ಇರುವಂತಹ ಒಂದು ಬೋರ್ಡ್ ಬಹಳ ಆಕರ್ಷಣೀಯವಾಗಿದೆ. ನಿಮ್ಮ ಪಾದರಕ್ಷೆಯನ್ನು ಮತ್ತು ನಿಮ್ಮ ಪದವಿಯನ್ನು ಅಮ್ಮನ ಆಲಯದ ಹೊರಗೆ ಬಿಟ್ಟು ಅಮ್ಮನ ಮಕ್ಕಳಾಗಿ ಒಳಗೆ ಬನ್ನಿ. ಅಂದರೆ ತಾಯಿ ಹತ್ರ ಬರಬೇಕಾದ್ರೆ ನಾನು ದೊಡ್ಡವನು, ನಾನು ಅಂಥವನು, ಇಂಥವನು ಅನ್ನುವಂಥದ್ದು ಬೇಡ. ಆ ತಾಯಿ ಹತ್ರ ಶರಣಾಗಿ ಬರಬೇಕು ಅನ್ನುವಂತಹ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿರುವಂತಹ ಬಂಡೆ ಮಹಾಕಾಳಿ ಅಮ್ಮನವರ ವಿಗ್ರಹ ಇದೆಯಲ್ಲ, ಸೌಮ್ಯ ರೂಪದಲ್ಲಿ ನೆಲೆಸಿದಾಳೆ. ಈ ದೇವಿಯು ಬಂಡೆಯಲ್ಲಿ ಒಡಮೂಡಿದ್ದು ತಾಯಿ ಚತುರ್ಭುಜಧಾರಿಯಾಗಿದ್ದಾಳೆ. ಕ್ರಮವಾಗಿ ಕೈಯಲ್ಲಿ ಅಭಯ, ಪರಶು, ಢಮರು ಮತ್ತು ವರದ ಮುದ್ರೆಗಳನ್ನು ಧರಿಸಿ ಭಕ್ತರನ್ನು ಮುಗುಳ್ನಗೆಯಿಂದ ಆಶೀರ್ವಾದ ಮಾಡೋ ಹಾಗೆ ಈ ವಿಗ್ರಹ ಇದೆ. ಸ್ನೇಹಿತರೆ, ಇಲ್ಲಿನ ವಿಚಾರದ ಬಗ್ಗೆ ಹೇಳೋದಾದರೆ, ಕೆಂಪೇಗೌಡರು ಬೆಂಗಳೂರಿನ ನಗರವನ್ನು ನಿರ್ಮಾಣ ಮಾಡೋದಕ್ಕಿಂತಲೂ ಮುಂಚೆಯೇ ಈ ದೇವಿ ಈ ಸ್ಥಳದಲ್ಲಿ ನೆಲೆಸಿದ್ದಳು ಎಂಬುದು ತಿಳಿದು ಬರುತ್ತೆ. ಕ್ರಿಸ್ತಶಕ 1509ರ ಆಜುಬಾಜಿನಲ್ಲಿ ನಂಜಮ್ಮ ಅನ್ನುವಂತಹ ಹೆಂಗಸು ಒಂದು ದಿನ ಕುರಿಯನ್ನು ಮೇಯಿಸ್ತಾ ಇದ್ದಾಗ ಆಕೆಗೆ ಒಂದು ಹೆಣ್ಣು ಧ್ವನಿ ಕೇಳಿಸುತ್ತೆ.
ನಂಜಮ್ಮ ಭಯದಲ್ಲಿ ಧ್ವನಿ ಬಂದ ಕಡೆಯಲ್ಲಿ ಯಾರು ನೀನು ಎಂದು ಕೇಳಿದಾಗ ಆ ಕಡೆಯಿಂದ ನಾನು ಮಹಾಕಾಳಿ, ನನಗೆ ಇಲ್ಲಿ ಪೂಜೆ ಕೈಂಕರ್ಯಗಳು ನಡಿಬೇಕು ಅನ್ನೋದು ಕೇಳಿಸತ್ತೆ. ಇದನ್ನು ಕೇಳಿದಂತಹ ನಂಜಮ್ಮನಿಗೆ ಎಲ್ಲೋ ಕೆಲವು ಪಡ್ಡೆ ಹುಡುಗರು ಹುಡುಗಾಟಕ್ಕೆ ಏನೋ ಮಾಡಿದ್ದಾರೆ ಅಂತ ಹೇಳಿ ಸುಮ್ಮನೆ ಇರ್ತಾಳೆ. ಮತ್ತೆ ಒಂದು ವಾರದ ಬಳಿಕ ಇದೇ ಧ್ವನಿ ಅಲ್ಲಿಗೆ ಹೋದಾಗ ಧ್ವನಿಸಿದಾಗ ಆಕೆ ಈ ವಿಚಾರವನ್ನು ಗ್ರಾಮಸ್ಥರ ಗಮನಕ್ಕೆ ತರ್ತಾಳೆ. ಗ್ರಾಮಸ್ಥರು ಆಕೆಯೊಂದಿಗೆ ಅಲ್ಲಿಗೆ ಬಂದು ಪರಿಶೀಲನೆ ನಡೆಸಿದಾಗ 3 ಅಡಿ ಎತ್ತರದ ಬಂಡೆಯ ಮೇಲೆ ಮಹಾಕಾಳಿ ಅಮ್ಮನವರ ರೂಪವನ್ನು ಕಂಡು ಆ ತಾಯಿಯನ್ನು ಆರಾಧಿಸಿ ಪೂಜಿಸಿ ಬಂಡೆ ಮಹಾಕಾಳಿ ಅಂತ ಹೇಳಿ ಕರೀತಾರೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ಅಲಂಕೃತಗೊಂಡಿರುವಂತಹ ಬಂಡೆ ಮಹಾಕಾಳಿ. ಈ ದೇವಿ ಪರಮ ಮಹಾಶಕ್ತಿ ದೇವತೆ. ಭಕ್ತರ ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹರಿಸುತ್ತಾ ಭಕ್ತರ ಪಾಲಿಗೆ ಸಾಕ್ಷಾತ್ ಕರುಣಾಮಯಿ ಅಮ್ಮ ಅನಿಸ್ಕೊಂಡಿದ್ದಾಳೆ. ಮಾಟ, ಮಂತ್ರ, ವಶೀಕರಣ, ದೃಷ್ಟಿ ಸಮಸ್ಯೆ ಇವುಗಳನ್ನು ಪರಿಹರಿಸುವಂತಹ ಮಹಾತಾಯಿಗೆ ಇಂತಹ ಎಷ್ಟೋ ಘಟನೆಗಳು ಇಲ್ಲಿ ನಡೆದಿದೆ ಸ್ನೇಹಿತರೆ. ಇಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಈ ದೇವಿಗೆ ವಿಶೇಷವಾದಂಥ ಪೂಜೆ ಅಭಿಷೇಕಗಳು ನಡೆಯುತ್ತೆ. ಬೆಳಗ್ಗೆ ದೇವಾಲಯದಲ್ಲಿ ಬಂಡೆ ಕಾಳಿಯಮ್ಮನಿಗೆ ಮುಂಜಾನೆ ನಡೆಸುವ ಅಭಿಷೇಕದಲ್ಲಿ ಭಕ್ತರುಗಳಿಗೆ ಗರ್ಭಗುಡಿಯ ಒಳಗೆ ದೇವಿಯ ಸ್ಪರ್ಶ ಮಾಡೋದಕ್ಕೆ ಅವಕಾಶ ನೀಡ್ತಾರೆ. ಆಗ ಆ ದೇವಿಗೆ ಅಭಿಷೇಕದ ನೀರನ್ನು ಭಕ್ತರ ಮೇಲೆ ಅದನ್ನು ಚಿಮುಕಿಸಿದಾಗ ಹಾಕಿದಾಗ ಮೈ ಮನ ಎಲ್ಲ ರೋಮಾಂಚನಗೊಳ್ಳುತ್ತೆ. ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಅಂತಹ ಜಗನ್ಮಾತೆ ಕರುಣಾಮಯಿ ಕೃಪಾ ಸಿಂಧು ಈ ಬಂಡೆಕಾಳಿಯಮ್ಮ. ಸ್ನೇಹಿತರೆ, ಈ ದೇವಾಲಯದಲ್ಲಿ ಈ ತಾಯಿಯೇ ಪ್ರಮುಖ ದೇವತೆ. ಅಲ್ಲದೆ ಈ ದೇವಾಲಯದ ಆವರಣದಲ್ಲಿ ಸುಬ್ರಹ್ಮಣ್ಯ, ಸಂಕಷ್ಟಹರ ಗಣಪತಿ, ಬನ್ನಿ ಮಹಂಕಾಳಿ, ಕಾಟೇರಮ್ಮ, ಕರುಮಾರಿಯಮ್ಮ, ನಾಡುಮಾರಮ್ಮ, ಸಾಯಿಬಾಬಾ ಹೀಗೆ ಮೊದಲಾದ ಅನೇಕ ಪರಿವಾರ ದೇವರ ಆವಾಸ ಸ್ಥಾನ ಈ ಕ್ಷೇತ್ರ ಆಗಿದೆ. ಇದನ್ನು ನೋಡುವಂತಹ ಭಕ್ತರುಗಳ ಮೈ ಮನ ಭಕ್ತಿ ಭಾವದಿಂದ ನವಿರೇಳಿಸುತ್ತೆ. ತಾವು ನೋಡ್ತಾ ಇದ್ದೀರಿ ಈಗ ನಾನು ಹೇಳಿದಂಥ ಒಂದೊಂದೇ ಇಲ್ಲಿಯ ದೇವತೆಗಳು. ಸ್ನೇಹಿತರೆ, ಇಲ್ಲಿನ ವಿಶೇಷ ಏನು ಗೊತ್ತಾ? ನವರಾತ್ರಿಯಲ್ಲಿ ಇಲ್ಲಿ ಅದ್ಧೂರಿಯಾಗಿ ಅಮ್ಮನವರ ಉತ್ಸವ ಉತ್ಸವದ ಮೂರ್ತಿಗಳಿದಾವಲ್ಲ, ಅದಕ್ಕೆ ಅಲಂಕಾರ, ಪೂಜೆ ಪುನಸ್ಕಾರಗಳು ವೈಭವಯುತವಾಗಿ ನಡೆಯುತ್ತೆ ಸ್ನೇಹಿತರೆ. ಈ ದೇವಾಲಯ ಇದೆಯಲ್ಲ, ಅತ್ಯಂತ ಪಾವಿತ್ರತೆಯಿಂದ, ಕಾರಣಿಕತೆಯಿಂದ ಇರುವಂತಹ ಸ್ಥಳ. ನಾನು ಮೊದಲೇ ಹೇಳಿದ್ನಲ್ಲ, ಇಲ್ಲಿರುವಂತಹ ಗುಡ್ಡದ ಮೇಲಿರುವಂತಹ ಈ ದೇವಾಲಯ ಪ್ರಾಕೃತಿಕ ಸೌಂದರ್ಯದಿಂದ, ಬೀಸುವಂತಹ ಗಾಳಿಯಿಂದ, ಈ ತಾಯಿಯ ದಿವ್ಯ ಸಾನ್ನಿಧ್ಯದಿಂದ ಪ್ರತಿನಿತ್ಯ ಇಲ್ಲಿ ಅಸಂಖ್ಯಾತ ಭಕ್ತರುಗಳು ಬಂದು ತಾಯಿಯ ದರ್ಶನವನ್ನು ಮಾಡಿ ಪುನೀತರಾಗ್ತಾರೆ. ಈಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ಬನ್ನಿ ಮಹಾಕಾಳಿ. ಕೆಳಗಡೆ ನೋಡಿರುವಂಥದ್ದು ಬಂಡೆ ಮಹಾಕಾಳಿ. ಆದರೆ ಈಗ ನೀವು ನೋಡ್ತಾ ಇರುವಂಥದ್ದು ಬನ್ನಿ ಮಹಾಕಾಳಿ ದೇವಾಲಯ. ಸ್ನೇಹಿತರೆ, ಅಸಂಖ್ಯಾತ ಭಕ್ತರು ಆ ತಾಯಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ. ಅಲ್ಲಿರುವಂಥ ಒಳಗಡೆ ಇರುವಂಥ ದೇವಿಯ ದರ್ಶನವನ್ನು ನೀವಿಲ್ಲಿ ಮಾಡಬಹುದಾಗಿದೆ. ಜೊತೆಗೆ ಪಕ್ಕದಲ್ಲಿಯೇ ಗಣಪತಿಯ ದೇವರು, ಸಂಕಷ್ಟಹರ ಗಣಪತಿ ದೇವರು. ಎಲ್ಲಿ ತಾಯಿ ಇರ್ತಾಳೋ ಅಲ್ಲಿ ಮಗ ಇರುವಂಥದ್ದು, ಅದರಲ್ಲೂ ಗಣಪತಿ ತಾಯಿಗೆ ಅಂದರೆ ಜಗನ್ಮಾತೆಗೆ ಅತ್ಯಂತ ಮುದ್ದಾದಂತಹ ಮಗ, ತಾಯಿಗೆ ತಕ್ಕ ಮಗ ಅಂತಲ್ಲ ಹಾಗೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಶುಭ ಕಾರ್ಯೇಶು ಸರ್ವದ. ಅಂತಹ ವಿನಾಯಕ ದೇವರು, ಸಂಕಷ್ಟಹರ ಗಣಪತಿಯ ದೇವರು ಈ ಬನ್ನಿ ಮಹಾಕಾಳಿಯಮ್ಮನ ಪಕ್ಕದಲ್ಲಿ ಇರುವಂಥದ್ದು. ಸ್ನೇಹಿತರೆ, ಇಲ್ಲಿ ಒಂದು ವಿಶೇಷತೆಗಳನ್ನೆಲ್ಲ ಹೇಳಿದ್ದಾರೆ. ದೇವಾಲಯದ ಮುಂಭಾಗದಲ್ಲಿ ಅಂದರೆ ಒಳಗಡೆ ಕರ್ಪೂರ ಹಚ್ಚಂಗಿಲ್ಲ. ಕರ್ಪೂರವನ್ನು ಹಚ್ಚೋದಕ್ಕೆ ದೇವಾಲಯದ ಮುಂಭಾಗದಲ್ಲಿ ಒಂದು ಜಾಗ ಇದೆ. ಅಲ್ಲದೆ ಹರಕೆ ಹೊತ್ಕೊಳ್ಳುವಂಥ ಕೆಲವು ಭಕ್ತರು, ನಾನು ಮೊದಲೇ ನಿಮಗೆ ತೋರಿಸಿದ್ದೆ, ಅಲ್ಲಿ ಈ ಬೀಗಗಳನ್ನು ಅದರ ಮುಂದ್ಗಡೆ ಕಟ್ಟುವಂಥದ್ದು ಅದೊಂದು ಪದ್ಧತಿ. ಈ ದೇವಾಲಯದಲ್ಲಿ ಪ್ರಸಾದ ರೂಪದಲ್ಲಿ ಭಕ್ತರುಗಳಿಗೆ ಲಾಡು, ದೇವಿಗೆ ಅರ್ಪಿಸಿದಂಥ ಸೀರೆಯನ್ನು ಪಡೆಯೋದಕ್ಕೆ ಪ್ರತ್ಯೇಕ ಕೌಂಟರ್ಗಳಿದೆ. ಸ್ನೇಹಿತರೆ, ನಿಮಗೆ ಮತ್ತೆ ಈಗ ಹೊರಗಡೆ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಮೇಲ್ಗಡೆ ಇರುವಂತಹ ಗುಡ್ಡದ ಮೇಲಿರುವಂತಹ ನೋಡಿ, ಅಲ್ಲಿ ಬರುವಂಥ ತಂಗಾಳಿ ಆಗಲಿ ಎಲ್ಲವೂ ಎಷ್ಟು ಒಂದು ರೀತಿ ಆಹ್ಲಾದಕರವಾಗಿರುತ್ತೆ ಅಂತಂದರೆ ಅಲ್ಲಿಗೆ ಬಂದಾಗಲೇ ಗೊತ್ತಾಗತ್ತೆ. ಇಲ್ಲಿ ಉತ್ಸವ ಮೂರ್ತಿಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿರುವಂಥ ವಿಶೇಷವೇ ಹಾಗೆ. ಇಂತಹ ಸ್ಥಳಕ್ಕೆ ಪ್ರತಿದಿನ ಎಷ್ಟು ಜನ ಬರ್ತಾರೆ ಅಂತಂದರೆ ಕೇವಲ ಬೆಂಗಳೂರಿನವ್ರು ಮಾತ್ರ ಅಲ್ಲ, ಹೊರ ರಾಜ್ಯಗಳಿಂದ ಬರ್ತಾರೆ. ನೋಡಿ, ಯಾವುದೇ ದಿನ ಹೋದರೂ ಹೀಗೆ ಕಾರುಗಳು ಸಾವಿರಾರು ಕಾರುಗಳು ಬಂದಿರ್ತವೆ. ಈ ತಾಯಿಯ ದರ್ಶನ ಮಾಡೋದೇ ನಮ್ಮ ಜೀವನದ ಪರಮ ಪುಣ್ಯ ಅಂತ ತಿಳ್ಕೊಂಡಿರ್ತಾರೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಬಹಳ ವಿಶೇಷವಾದಂತಹ ವಿಚಾರಗಳಿರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಬರೋದು, ಈ ತಾಯಿಯ ದರ್ಶನ ಮಾಡೋದು ಮಹಾಭಾಗ್ಯ. ದುಷ್ಟ ಶಕ್ತಿಗಳ ದೋಷ ನಿವಾರಣೆಗೆ ಇದು ಪ್ರಸಿದ್ಧವಾದಂಥ ಸ್ಥಳ. ಇಂತಹ ಸ್ಥಳಕ್ಕೆ ಒಮ್ಮೆಯಾದರೂ ಕಾರಣಿಕವಾಗಿ ಪ್ರಸಿದ್ಧ ಪಡೆದಂಥ ಈ ಸ್ಥಳಕ್ಕೆ ಅಮ್ಮನ ದರ್ಶನ ಪಡೆಯೋದೇ ಮಹಾಭಾಗ್ಯ, ಮಹಾಯೋಗ. ನಮಸ್ಕಾರ ಸ್ನೇಹಿತರೆ.